ಆತ್ಮೀಯ ವೀಕ್ಷಕರೇ, ನಾವಿವತ್ತು ಚನ್ನಗಿರಿ ತಾಲೂಕು ರಾಮೇನಹಳ್ಳಿಗೆ ಬಂದಿದ್ವಿ. ರಾಮೇನಹಳ್ಳಿಲಿ ಪ್ರಗತಿಪರ ರೈತರಾದಂಥ ಕಾಳರಾಜ್ ಅವರು, ನಮ್ಮದು ಎರಡು ಬೋರ್ವೆಲ್ಗಳಿದೆ, ಎರಡು ಬೋರ್ವೆಲ್ಲು ಕೂಡ ನೀರು ಕಡಿಮೆ ಆಗ್ತಾ ಇದೆ, ಹಾಗಾಗಿ ರೀಚಾರ್ಜ್ ಮಾಡಬೇಕು ಅಂತೇಳಿ ನೀವು ಬಂದು ಸ್ಥಳ ಪರಿಶೀಲನೆ ಮಾಡಿ ನಮಗೆ ಈ ಒಂದು ಬೋರ್ವೆಲ್ ರೀಚಾರ್ಜ್ಗೆ ಮಾಹಿತಿಯನ್ನು ಕೊಡಿ, ನನಗೊಂದು ಪ್ಲಾನ್ ಮಾಡಿಕೊಡಿ ಅಂತೇಳಿ ಕರೆದಿದ್ದಾರೆ. ಇವತ್ತು ನಾವು ಕಾಳರಾಜ್ ಅವರ ತೋಟಕ್ಕೆ ಬಂದಿದ್ದೀವಿ. ಬನ್ನಿ, ಕಾಳರಾಜ್ ಅವ್ರನ್ನ ಮಾತಾಡಿಸ್ತಾ ಅವರ ಬೋರ್ವೆಲ್ನ ನೋಡಿ ಅವರಿಗೆ ಯಾವ ರೀತಿಯಲ್ಲಿ ರೀಚಾರ್ಜ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂದು ಯೋಜನೆನ ತಯಾರು ಮಾಡೋಣ ಸ್ನೇಹಿತರೆ. ಬನ್ನಿ, ಕಾಳರಾಜ್ ಅವ್ರನ್ನ ಭೇಟಿ ಮಾಡೋಣ. ಸರ್, ತಮ್ಮ ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್ ನಮಸ್ತೆ, ನಾನು ಕಾಳರಾಜು ಅಂತೇಳಿ. ನಾನು ಇಲ್ಲಿ ವಿ ರಾಮನಹಳ್ಳಿಯಲ್ಲಿ ಜಮೀನು ತೊಗೊಂಡು ಈಗಾಗಲೇ ಎರಡು ವರ್ಷ ಎರಡು ಮೂರು ವರ್ಷ ಆಯಿತು. ಇಲ್ಲಿ ನಾನು ಈಗ ಒಂದು ಎರಡು ಎಕರೆ ಅಡಿಕೆ ಕಟ್ಟಿದ್ದೀನಿ, ಇನ್ನೂ ಎರಡು ಎರಡೂವರೆ ಎಕರೆ ಅಷ್ಟು ಅಡಿಕೆ ಕಟ್ಟೋದಿದೆ. ಬಟ್ ನೀರಿನ ಸಮಸ್ಯೆ ಇದ್ದಿದ್ದರಿಂದ ನನಗೆ ನನಗೆ ಹೇಗೆ ಕಟ್ಟೋದೋ ಬೇಡೋ ಅಂತೇಳಿ ತುಂಬ ಯೋಚನೆ ಇತ್ತು. ನಾನೀಗ ಆಲ್ರೆಡಿ ಕೃಷಿ ಹೊಂಡನೂ ಒಂದು ಮಾಡಿಸಿದ್ದೀನಿ. ನನಗೆ ನಮ್ಮ ಹತ್ರ ಎರಡು ಬೋರ್ ಇದೆ ಸರ್. ಒಂದೊಂದು ಬೋರು ಎಂಟುನೂರು ಎಂಟುನೂರು ಅಡಿ, ಅಂದರೆ ಮುಂಚೆ ಆರುನೂರು ಆರುನೂರು ಇತ್ತು, ಅದರೊಳಗಡೆನೇ ನೀರು ಹೋಗ್ತಿತ್ತಂತೆ. ಬಟ್ ನಂಗೆ ಗೊತ್ತಿಲ್ಲ. ಬಟ್ ನಾನು ಬಂದಾಗ ಅಗೇನ್ ಮತ್ತೆ ಒಂದು ಇನ್ನೂರು ಇನ್ನೂರು ಅಡಿ ಸೇರಿಸ್ದೆ. ಸೇರಿಸಿ ನಾನು ಮೋಟ್ರೆಲ್ಲ ಬಿಟ್ಟಿದ್ದೀನಿ ಈಗ. ಬಟ್ ನೀರನ್ನ ಪಂಪ್ ಮಾಡಲಿಕ್ಕೆ ಒಂದು ಕೃಷಿ ಹೊಂಡ ಓಪನ್ ಕೊಟ್ಟು ಮಾಡಿಕೊಟ್ಟಿದ್ದೀನಿ. ಬಟ್ ಅದರಿಂದ ನೀರು ಪಾಸ್ ಮಾಡ್ತಾ ಇದ್ದೀನಿ. ಇವತ್ತು ನೀರು ಇದೆ. ಬಟ್ ಏನಾಗ್ತಿದೆ ಅಂತ ಹೇಳಿದ್ರೆ, ನನಗೆ ನೀರು ಬೋರಲ್ಲಿ ಈಗ ಬೇಸಿಗೆಗಾಲದಲ್ಲಿ ಬಿಟ್ಟು ಬಿಟ್ಟು ಬರೋದೆಲ್ಲ ಆಗ್ತಾ ಇದೆ. ಅಂದರೆ ಒಂದು ಎರಡು ತಾಸು ಹೊಡೆಯೋದು, ಆಮೇಲೆ ನಿಲ್ಲೋದು, ಈ ಥರ ಆಗ್ತಾ ಇದೆ. ಸೊ ಹಾಗಾಗಿ ನಾನು ಕೆಲವು ಸ್ನೇಹಿತರೆಲ್ಲ ನನಗೇನಂದ್ರು, ಏ ಇನ್ನೊಂದು ಬೋರು ಇನ್ನೊಂದು ಎರಡು ಬೋರ್ಗು ಕೊರ್ಸ್ಬಿಡು, ಒಳ್ಳೆ ಜಾಗದಲ್ಲಿ ಪಾಯಿಂಟ್ ಮಾಡಿ ಅಂತ ಹೇಳಿದ್ರು. ಬಟ್ ಬೋರ್ ಕೊರ್ಸೋದ್ರಿಂದ ಇದು ಸಮಸ್ಯೆ ಸಾಲ್ವ್ ಆಗೋದಿಲ್ಲ ಅನಿಸಿತ್ತು ನನಗೆ. ಯಾಕಂದ್ರೆ ನಾನು ಸದಾ ಇಂಜಿನಿಯರ್ ಆಗಿರೋದ್ರಿಂದ ನೋಡೋಣ ಇದಕ್ಕೆ ಇನ್ನೇನಾದರೂ ಮಾಡ್ಲಿಕ್ಕೆ ಸಾಧ್ಯ ಅಂತೇಳಿ ಯೂಟ್ಯೂಬ್ಗಳಲ್ಲಿ ನಾನು ಸರ್ಚ್ ಮಾಡ್ತಾ ಇದ್ದೆ. ಬಟ್ ಯೂಟ್ಯೂಬಲ್ಲಿ ಕೆಲವೊಂದೆಲ್ಲ ಇನೋವೇಟಿವ್ಸ್ ಎಲ್ಲ ನಾನು ನೋಡ್ತಾ ಇರ್ತೀನಿ, ಸರ್ಚ್ ಮಾಡ್ತಾ ಇದ್ದೆ, ಸಾಕಷ್ಟು ಜನದೆಲ್ಲ ಬರ್ತಾ ಇತ್ತು. ಆವಾಗ ನನಗೆ ನಮ್ಮ ಸ್ನೇಹಿತರು ರಮೇಶ್ ಗೌಡ್ರದು, ನಾನು ಅವರು ಒಟ್ಟಿಗೆ ಇದ್ದಿದ್ದವರು. ಸೊ ರಮೇಶ್ ಗೌಡ್ರದು ಎಲ್ಲ ವೀಡಿಯೋಸ್ಗಳನ್ನ ನೋಡಿದೆ ನಾನು, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ ಕೂಡ. ಆಗ ಅವರಿದ್ದವರು ಒಂದಿನ ಹೇಳಿದ್ರು ಹಿಂಗಿಂಗೆ ಅಂತೇಳಿ. ಯಾಕೋ ನನಗೆ ಅದು ಸರಿ ಅನಿಸ್ತು. ನಾವು ಉಲ್ಬಣ ಇದು ಮಾಡೋದ್ರಿಂದ ಮತ್ತೆ ಬೋರ್ಗಳು ಕೊರೆಸಿ ನಾವು ನಮ್ಮ ಅಂತರ್ಜಲನ ಹಾಳು ಮಾಡೋದ್ರಿಂದ ಇರೋ ಒಂದು ಬೋರುಗಳಿಗೇನೆ ಮರುಪೂರಣ ಮಾಡೋದಿದೆಯಲ್ಲ, ಅದು ಸೂಕ್ತ ಅನ್ನಿಸ್ತು ನನಗೆ, ಸೂಕ್ತ ಅನ್ನಿಸ್ತು.
ಜಲ ಮರುಪೂರ್ಣ ಮಾಡೋದು ಸೂಕ್ತ ಅಂತ ಈಗ ತಾವು ಸರ್ ಈಗ ಕೃಷಿ ಹೊಂಡ ಮಾಡಿದೀವಿ ಅಂತ ಹೇಳಿದ್ರಿ.
ಸೊ ಹಾ ಹಾಂ
ಕೃಷಿ ಹೊಂಡಕ್ಕೆ ಏನಾದರೂ ಮಳೆ ನೀರನ್ನ ಸಂಗ್ರಹ ಮಾಡ್ತಾ ಇದ್ರು ಅಥವಾ ಕೇವಲ ಬೋರ್ವೆಲ್ ನೀರು ಮಾತ್ರ ಡಿಪೆಂಡ್ ಆಗಿದೆ?
ಇಲ್ಲ ಸರ್, ಖಂಡಿತ ನಂದು ಪೀಕಲ್ಲಿ ಇರೋದ್ರಿಂದ ಕೃಷಿ ಹೊಂಡಕ್ಕೆ ಮಳೆ ಬರೋವಂಥ ಸೋರ್ಸ್ ಬರೋವಂಥದ್ದು ಹರಿದು ಬರೋವಂಥದ್ದಿಲ್ಲ, ಟಾಪಲ್ಲಿ ಇರೋದ್ರಿಂದ ಚಾನ್ಸಸ್ ಇಲ್ಲ. ಸೊ ಬರೀ ಬೋರ್ ಮೇಲೇನೆ ಡಿಪೆಂಡ್ ಆಗಿದ್ದೀನಿ. ಮಳೆಗಾಲದಲ್ಲಷ್ಟೇ ಬೋರಿಂದ ನೀರು ಕೃಷಿ ಹೊಂಡಕ್ಕೆ ಲಿಫ್ಟ್ ಮಾಡ್ತಾ ಇದ್ದೀನಿ, ಕೃಷಿ ಹೊಂಡದಿಂದ ಗಿಡಗಳಿಗೆ ಸಂಪೂರ್ಣವಾಗಿ ನಾನು ಕಳಿಸ್ತಾ ಇದ್ದೀನಿ. ಸೊ ಹಾಗಾಗಿ ಈ ಒಂದು ಬೋರ್ ಈಗ ನನ್ನ ಹತ್ರ ಇರೋ ಎರಡು ಬೋರನ್ನೇ ರೀಚಾರ್ಜ್ ಮಾಡಲಿಕ್ಕೆ ಅವಕಾಶ ಇದೆ ಅಂತೇಳಿ ನಾನು ರಮೇಶ್ ಅವ್ರಿಗೆ ಕೇಳಿದಾಗ ಖಂಡಿತ ಅವಕಾಶ ಇದೆ, ನಾನು ಬಂದು ಅದನ್ನು ಟೆಸ್ಟ್ ಮಾಡ್ತೀನಿ, ನೋಡ್ತೀನಿ ಅಂತಂತೇಳಿ. ಸೊ ಇವತ್ತಿನ ದಿನ ಅವ್ರನ್ನ ನಾನು ಇಲ್ಲಿ ಕರ್ಕೊಂಡು ಬಂದಿದ್ದೀನಿ. ಅವರೆಲ್ಲ ಪ್ರತಿಯೊಂದನ್ನು ನೋಡ್ತಾ ಇದ್ದಾರೆ, ನೋಡಿ ನನಗೇನು ಸಜೆಷನ್ ಕೊಡ್ತಾರೆ ನೋಡೋಣ. ಅದಕ್ಕೋಸ್ಕರ ನಾನು ವೆಯ್ಟ್ ಮಾಡ್ತಾ ಇದ್ದೀನಿ ಸರ್.
ಸ್ನೇಹಿತ ಕಾಳರಾಜ್ ಅವರ ಕರೆ ಮೇರೆಗೆ ಇವತ್ತು ರಾಮೇನಹಳ್ಳಿಗೆ ಬಂದಿದ್ದೀವಿ. ಈ ಒಂದು ಬೋರ್ವೆಲ್ ರೀಚಾರ್ಜ್ ಆಗುತ್ತೋ ಇಲ್ಲವೋ ಅಂತೇಳಿ ಮೊದಲು ಪರೀಕ್ಷೆಯನ್ನು ಮಾಡಬೇಕಾಗತ್ತೆ. ಮಳೆಗಾಲದಲ್ಲಿ ನೀರು ಕೊಟ್ಟರೆ ಅದು ನೀರು ತಗೊಳುತ್ತಾ, ಎಷ್ಟು ಪ್ರಮಾಣದಲ್ಲಿ ತಗತ್ತೆ ತಗೊಳುತ್ತೆ ಅನ್ನೋದನ್ನು ಇವತ್ತೊಂದು ಪರೀಕ್ಷೆನ ಮೊದಲು ಮಾಡ್ಕೊಳ್ತೀವಿ. ಪರೀಕ್ಷೆ ಮಾಡಿದ ನಂತರ ಇವ್ರದ್ದು ಎರಡು ಬೋರ್ವೆಲ್ಗಳನ್ನ ತೋರಿಸಿದ್ರು. ಅದರಲ್ಲಿ ಒಂದು ಬೋರ್ವೆಲ್ಲು ಸ್ವಲ್ಪ ತಗ್ಗಿನಲ್ಲಿದೆ, ಅಂದರೆ ಮಳೆ ನೀರು ಸರಾಗವಾಗಿ ಹರಿದು ಬರ್ಲಿಕ್ಕೆ ಅವಕಾಶ ಇದೆ. ಹಾಗಾಗಿ ಮೊದಲು ಒಂದು ಬೋರ್ವೆಲ್ನ ರೀಚಾರ್ಜ್ ಮಾಡಿ ಅಂತೇಳಿ ಅವರಿಗೆ ಸಲಹೆಯನ್ನು ಕೊಟ್ಟೀನಿ. ಜೊತೆಯಲ್ಲಿ ಈಗ ಒಂದು ಟ್ಯಾಂಕರ್ ನೀರನ್ನ ತರಿಸಿ ಅದಕ್ಕೆ ನೀರು ಕೊಡ್ತಾ ಹೋಗ್ತೀವಿ. ಯಾವ ರೀತಿ ಅದು ನೀರು ತಗೊಳುತ್ತೆ ಅನ್ನೋದನ್ನು ನೋಡಿ ಅದಕ್ಕೆ ತಕ್ಕಂಗೆ ಯೋಜನೆಯನ್ನು ರೂಪಿಸ್ಬೇಕಾಗತ್ತೆ. ಇದು ಜಮೀನಿನಲ್ಲಿರ್ತಕ್ಕಂಥ ಮಣ್ಣು ನೀರನ್ನ ರೀಚಾರ್ಜ್ ಮಾಡಬೇಕಾಗಿರೋದ್ರಿಂದ, ಮಣ್ಣು ಮಿಶ್ರಿತ ನೀರು ರೀಚಾರ್ಜ್ ಮಾಡಬೇಕಾದ್ರಿಂದ ಇದು ನಾವು ಹತ್ತಡಿ ಹೊಂಡವನ್ನು ಮಾಡ್ಕೊಂಡು ಬೋರ್ಡ್ರಸ್ಸು, ದಪ್ಪ ಜಲ್ಲಿ, ಬೇಬಿ ಜಲ್ಲಿ, ಸಿಕ್ಸ್ ಎಮ್ ಎಮ್ ಜಲ್ಲಿ, ಈ ಎಲ್ಲ ಜಲ್ಲಿಗಳನ್ನ ಬಳಸಿ ರೀಚಾರ್ಜನ್ನು ಮಾಡ್ತೀವಿ. ಅದಕ್ಕಿಂತ ಮೊದಲು ನೀರನ್ನು ಕೊಟ್ಟು, ಟ್ಯಾಂಕರ್ ನೀರನ್ನ ಬೋರ್ವೆಲ್ಲಿಗೆ ಕೊಟ್ಟು ಪರೀಕ್ಷೆಯನ್ನು ಮಾಡೋಣ. ಬನ್ನಿ, ಯಾವ ರೀತಿ ಆ ಟ್ಯಾಂಕರ್ ನೀರನ್ನ ಕೊಡ್ತೀವಿ, ಯಾವ ರೀತಿ ಪರೀಕ್ಷೆಯನ್ನು ಮಾಡ್ತೀವಿ ಅಂತೇಳಿ ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ, ಸುಮಾರು ನಾಲ್ಕೂವರೆ ಸಾವಿರ ಲೀಟರ್ ಸಾಮರ್ಥ್ಯದ ಒಂದು ಟ್ಯಾಂಕರ್ ನೀರನ್ನ ತರಿಸಿದ್ವಿ. ಈ ನೀರನ್ನ ಈ ಪೈಪ್ ಮೂಲಕ ಈ ಬೋರ್ವೆಲ್ಲಿಗೆ ಕೊಡೋ ಅಂಥ ಕೆಲಸವನ್ನು ಮಾಡ್ತಾಯಿದ್ವಿ. ನೋಡೋಣ ಯಾವ ರೀತಿ ಈ ಒಂದು ಬೋರ್ವೆಲ್ಲು ನೀರನ್ನ ತಗೊಳುತ್ತೆ ಅಂತೇಳಿ ನೋಡೋಣ. ನೀರು ಸರಾಗವಾಗಿ ಬಿಡ್ತಾ ಇದ್ದೀವಿ. ಹ್ಞೂ ಅಷ್ಟಿಗೆ ಸ್ವಲ್ಪ ಆಯ್ತು ಆಯ್ತು.
ಮೊಬೈಲ್ ದೂರ ಹಿಡ್ಕೊಳ್ರಿ, ಎಳೆಯುತ್ತೆ.
ಸುಮಾರು ಎರಡು ಇಂಚ್ ಪೈಪಲ್ಲಿ ನೀರನ್ನ ಕೊಡ್ತಾ ಇದ್ದೀವಿ. ನೋಡೋಣ ನಾಲ್ಕೂವರೆ ಸಾವಿರ ಲೀಟ್ರ್ ನೀರಲ್ಲಿ ಎಷ್ಟು ನೀರನ್ನ ಈ ಒಂದು ಬೋರ್ವೆಲ್ಲು ತಗೊಳುತ್ತೆ ಅಂತೇಳಿ ಕಾದು ನೋಡೋಣ. ಅದು ನೀರು ಯಾವ ರೀತಿ ತಗೊಳುತ್ತೆ ಅನ್ನೋದ್ರ ಮೇಲೆ ಬೋರ್ವೆಲ್ಲು ಯಾವ ರೀತಿ ರೀಚಾರ್ಜ್ ಆಗುತ್ತೆ ಅನ್ನೋದನ್ನು ನಿರ್ಧಾರ ಮಾಡ್ಬೋದಾಗಿದೆ ನಾವು. ಇಲ್ಲಿ ನೀರಿನ ಹರಿವು ಕೂಡ ತುಂಬ ಏನಿರಲ್ಲ, ಈ ಜಮೀನಿನಲ್ಲಿ ಬಿದ್ದಂಥ ನೀರನ್ನೇ ರೀಚಾರ್ಜ್ ಮಾಡಬೇಕಾಗತ್ತೆ. ಹಾಗಾಗಿ ಈ ಒಂದು ಪರೀಕ್ಷೆಯನ್ನು ಮಾಡ್ತಾ ಇದ್ದೀವಿ ಸ್ನೇಹಿತರೆ.
ನೀರು ಸರಾಗವಾಗಿ ಹೋಗ್ತಾ ಇದೆ. ರೀಚಾರ್ಜಿಗೆ ಈ ಒಂದು ಬೋರ್ವೆಲ್ಲು ಯೋಗ್ಯ ಅಂತ ಕಾಣ್ತಾ ಇದೆ. ಸುಮಾರು ಒಂದೂವರೆ ಎರಡು ಸಾವಿರ ಲೀಟ್ರ್ ಈಗಾಗಲೇ ತಗೊಂಡಿದೆ. ಇನ್ನೂ ನೀರಿದೆ ಟ್ಯಾಂಕಲ್ಲಿ ಬಾಕಿ. ನೋಡೋಣ ಎಲ್ಲಿವರೆಗೂ ತಗೊಳುತ್ತೆ, ಪೂರ್ತಿ ತಗೊಳುತ್ತಾ ಏನಂತ ನೋಡೋಣ. ಮೇಲ್ನೋಟಕ್ಕೆ ಕಾಣ್ತಾ ಇದೆ ಇದು ನೀರು ಪೂರ್ಣ ಪ್ರಮಾಣದಲ್ಲಿ ತಗೊಳುತ್ತೆ ಅಂತ ಕಾಣ್ತಾ ಇದೆ. ನೋಡೋಣ, ಇನ್ನು ಟ್ಯಾಂಕರ್ ನೀರಿದೆ, ಎಲ್ಲಿವರೆಗೂ ತಗೊಳುತ್ತೆ ಅಂತ ನೋಡಿ ಅಂತಿಮ ನಿರ್ಧಾರಕ್ಕೆ ಬರೋಣ ಸ್ನೇಹಿತರೆ. ಕೇಳಬೇಕು, ನನಗೆ ಡೌಟ್ ಇದೆ ಅಂತ ಹೇಳ್ತಾ ಇದ್ರಿ, ಹೇಳಿ.
ಸರ್, ಈಗ ನೀವು ಟ್ಯಾಂಕರ್ ತರಿಸಿದ್ರಿ, ನೀರು ಬಿಡಿಸಿದ್ರಿ, ಬಟ್ ನೀರು ಹೋಗ್ತಾ ಇದೆ, ಫಿಲಪ್ ಆಗ್ತಾ ಇಲ್ಲ. ನಮ್ದು ಎಂಟುನೂರು ಅಡಿ ಇದೆ. ಈಗ ಆಲ್ರೆಡಿ ಒಂದು ಒಂದೂವರೆ ಸಾವಿರ ನೀರು ಲೀಟ್ರ್ ನೀರು ಬಿಟ್ಟಿದ್ರೆ ತುಂಬ ಹೋಗ್ಬೇಕಾಯ್ತು ನಿಮ್ಮ ಪ್ರಕಾರ. ಬಟ್ ಆದರೆ ನೀರು ಹೋಗ್ತಾ ಆ ಹೋಗ್ತಾ ಇರೋದು ಎಲ್ಲಿಗೆ ಈಗ? ಇದರಿಂದ ಏನು ನನಗೆ ಗೊತ್ತಾಯ್ತು ಅಂತೇಳಿ ಗೊತ್ತಾಗ್ತಾ ಇಲ್ಲ.
ತುಂಬ ಒಳ್ಳೆ ಪ್ರಶ್ನೆ. ಈ ಪರೀಕ್ಷೆ ಮಾಡೋ ಉದ್ದೇಶ, ಮಳೆಗಾಲದಲ್ಲಿ ಮಳೆ ನೀರನ್ನ ನಾವು ಕೊಟ್ಟರೆ ಅದು ನೀರು ತಗೊಳುತ್ತಾ, ತಗೊಳ್ಳೋದಕ್ಕೆ ಜಾಗ ಇದೆಯಾ ಅಂತೇಳಿ ನಾವು ಪರೀಕ್ಷೆ ಮಾಡ್ತಾ ಇದ್ದೀವಿ. ಅಂದರೆ ನಿಮ್ಮಲ್ಲಿ ಗ್ಯಾಪ್ ಇದೆ, ಆ ಗ್ಯಾಪಲ್ಲಿ ಇರ್ತಕ್ಕಂಥ ನೀರನ್ನೆಲ್ಲ ನೀವು ಬರೆದು ಮಾಡಿಬಿಟ್ಟಿರಾ ಅಂತ ಅರ್ಥ. ಆ ನೀರು ಆ ಗ್ಯಾಪಿಗೆ ಹೋಗಿ ತುಂಬ್ಕೊಳ್ತಾ ಇದೆ, ರೀಫಿಲ್ ಆಗ್ತಾ ಇದೆ. ನಿಮ್ಮ ಬೋರ್ವೆಲ್ನ ಸೊಂಪು ಅಂದರೆ ನೀರಿನ ಮೂಲ ಎಲ್ಲಿತ್ತೋ, ಎಲ್ಲಿಂದ ಈ ಬೋರ್ವೆಲ್ಗೆ ನೀರು ಬರ್ತಾ ಇತ್ತೋ ಅಲ್ಲಿ ಖಾಲಿಯಾಗಿರ್ತಕ್ಕಂಥ ಜಾಗಕ್ಕೆ ಈ ನೀರನ್ನ ಫಿಲ್ ಮಾಡ್ತಾ ಇದ್ದೀವಿ.
ಹೌದು,
ಫಿಲ್ ಮಾಡಿದಂಥ ನೀರನ್ನ ಸ್ಟೋರೇಜ್ ಆಗುತ್ತೆ. ಅದೇ ನೀರನ್ನ ನಾವು ಮತ್ತೆ ಮರುಬಳಕೆ ಮಾಡ್ಕೊಂತೀವಿ. ಮಳೆಗಾಲದಲ್ಲಿ ರೀಫಿಲ್ ಮಾಡ್ತೀವಿ, ಬೇಸಿಗೆಯಲ್ಲಿ ನಮಗೆ ಬೇಕಾದಾಗ ಅದನ್ನು ಎತ್ಕೊಂತೀವಿ. ಇದು ಒಂದು ಸಿಸ್ಟಮ್
ಈಗ ಆ ನೀರು ಮತ್ತೆ ಅದರೊಳಗಡೆ ಹೋಗೋದ್ರಿಂದ ಈ ಈ ಅಂತರ್ಜಲ ಏನಿದೆ ಅಲ್ವಾ, ಈಗ ಆಲ್ರೆಡಿ ನಂದು ಡ್ರೈ ಪೊಸಿಷನ್ ಅಲ್ಲಿ ಇದೆ ಅಂತ ಇಟ್ಕೊಳ್ಳಿ.
ಇದೆ.
ಅಂತರ್ಜಲ ಎಷ್ಟು ವರ್ಷಕ್ಕೆ ನನಗೆ ಗೊತ್ತಾಗತ್ತೆ ಇದು ಮರುಪೂರ್ಣ ಮಾಡಾದ್ಮೇಲೆ?
ವರ್ಷ ವರ್ಷ ಗಿರ್ಷ ಅಂತ ಏನಿಲ್ಲ.
ಅಂದ್ರೆ
ಈ ಮಳೆಗಾಲದಲ್ಲೇ ನೀವು ಸುಮಾರು ಒಂದು ಲಕ್ಷ ಲೀಟ್ರನ್ನ ರೀಚಾರ್ಜ್ ಮಾಡಿದ್ರಿ ಅಂತ ತಿಳ್ಕೊಳ್ರಿ. ಒಂದು ಮಳೆ ಬಂತು, ತುಂಬ ಜೋರು ಮಳೆ ಬಂತು, ಒಂದು ಲಕ್ಷ ಲೀಟ್ರ್ ನೀರು ರೀಚಾರ್ಜ್ ಆದರೆ ಕೆಲವು ಸಂದರ್ಭಗಳಲ್ಲಿ ಒಂದು ಲಕ್ಷ ಪೂರ್ತಿ ನಿಮಗೆ ರೀಚಾರ್ಜ್ ವಾಪಸ್ ತಕ್ಕೊಡುತ್ತೆ. ಕೆಲವು ಸಂದರ್ಭಗಳಲ್ಲಿ ಬೇರೆ ಬೇರೆ ಕಡೆ ಕೂಡ ಹರಿಯೋದ್ರಿಂದ ಒಂದು ಫಿಫ್ಟಿ ಟು ಸಿಕ್ಸ್ಟಿ ಪರ್ಸೆಂಟು ನಿಮಗೆ ಬರ್ಬೋದು. ಇನ್ನೊಂದಷ್ಟು ಬೇರೆ ಅಕ್ಕಪಕ್ಕದ ಬೋರ್ವೆಲ್ಲು ಅಥವಾ ಹಳ್ಳ ಕೊಳ್ಳಗಳಿಗೆ ಹೋಗಿ ರೀಫಿಲ್ ಆಗಿರುತ್ತೆ. ಅದೇ ಒಂದು ವೇಳೆ ನಿಮ್ಮ ಊರಿನಲ್ಲಿ ಎಲ್ಲರೂ ಇದೇ ಕೆಲಸ ಮಾಡ್ಲಿಕ್ಕೆ ಶುರು ಮಾಡಿದ್ರೆ ಅಂತರ್ಜಲ ಎಲ್ಲ ಕಡೆಯಿಂದನೂ ಫುಲ್ ಆಗುತ್ತೆ. ಎಲ್ಲೇ ಬೋರ್ವೆಲ್ ತೆಗೆದ್ರು ಸಲೀಸಾಗಿ ನೀರು ಬರುತ್ತೆ, ಎಲ್ಲ ಬೋರ್ವೆಲ್ಗಳು ರೀಚಾರ್ಜ್ ಆಗುತ್ತೆ.
ಓಕೆ,
ಈಗ ಪ್ರಾರಂಭದಲ್ಲಿ ನೀವು ಒಬ್ಬರೇ ಮಾಡ್ತಿರೋದ್ರಿಂದ ನಿಖರವಾಗಿ ಇಷ್ಟೇ ಲೀಟ್ರ್ ನೀರು ನಿಮಗೆ ಬರುತ್ತೆ ಅಂತ ಹೇಳಲಿಕ್ಕೆ ಬರಲ್ಲ, ಆದರೆ ನೀರಂತೂ ಬರುತ್ತೆ. ಈಗ ನಾನು ಹೇಳಿದ್ನಲ್ಲ, ಒಂದು ಲಕ್ಷ ಲೀಟ್ರ್ ರೀಫಿಲ್ ಮಾಡಿ ಒಂದು ಲಕ್ಷನೂ ಬರ್ಬೋದು. ಈ ನೀರು ಅರ್ಧಿ ನೀರಿನ ಸ್ತರಗಳು ಎಲ್ಲಿದೆಯೋ ಅಲ್ಲಿಗೆ ಅರ್ಧ ಹೋಗೋದ್ರಿಂದ ಮುಂದಕ್ಕೆ ಹೋಗ್ತಾ ಹೋಗ್ತಾ ಬೇರೆ ಕಡೆಯಿಂದ ನೀರಿನ ದಾರಿನೂ ಕೂಡ ತಗೊಂಬರ್ಬೋದು. ನೀರು ಒಳಗಡೆ ಭೂಮಿ ಒಳಗಡೆ ಒತ್ತಡ ಹೆಚ್ಚಾಗಿ ಬೇರೆ ಕಡೆ ಎಲ್ಲಾದರೂ ಯಾವುದಾದ್ರೂ ಬೇರೆ ಲಿಂಕಿಗೂ ಟಚ್ ಆಗಿ ಅಲ್ಲಿಂದನೂ ತರ ಅಂತ ಸಾಧ್ಯತೆ ಇರುತ್ತೆ, ಅಲ್ಲಿಗೆ ಹೋಗೋ ಅಂಥ ಸಾಧ್ಯತೆ ಕೂಡ ಇರುತ್ತೆ. ಹಾಗಾಗಿ ಈಗ ನೀವು ಈಗ ಮೋಟ್ರಿಗೆ ನೀರು ಬಿಟ್ಟಿದ್ದೀರಾ, ಮೋಟ್ರ್ ಆನ್ ಮಾಡಿ ನೋಡಿ ಸ್ವಲ್ಪ ಹೊತ್ತಾದ್ಮೇಲೆ ನೀರು ಸ್ಪೀಡ್ ಎಷ್ಟು ಜಾಸ್ತಿ ಆಗುತ್ತೆ. ಅಥವಾ ಈಗ ಒಂದು ಒಂದು ಗಂಟೆ ಹೊಡಿತಿದ್ದಂಥ ನೀರು ಎರಡು ಅವರ್ ಹೊಡಿತು ಅಥವಾ ಸ್ವಲ್ಪ ಜಾಸ್ತಿ ಆಯಿತು ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ಓ ನನ್ನ ನೀರು ನನಗೆ reverse ಬರ್ತಾ ಇದೆ, ನಾನು ರೀಚಾರ್ಜ್ ಮಾಡಿದಂಥದ್ದು ನನಗೆ ಉಪಯೋಗಕ್ಕೆ ಬರ್ತಾ ಇದೆ ಅಂತ ನಿಮಗೆ ಗೊತ್ತಾಗ್ಬಿಡುತ್ತೆ.
Okay okay okay.
ನಾಲ್ಕು ಸಾವಿರ ಲೀಟ್ರು, ನಾಲ್ಕೂವರೆ ಸಾವಿರ ಲೀಟ್ರು ನೀರು ಪೂರ್ಣವಾಗಿ ಖಾಲಿಯಾಗಿದೆ. ಎಲ್ಲೂ ಕೂಡ ಈ ಒಂದು ಕೇಸಿಂಗ್ ಪೈಪ್ ತುಂಬಲಿಲ್ಲ. ಹಾಗಾಗಿ ಈ ಒಂದು ಬೋರ್ವೆಲ್ನಲ್ಲಿ ಗ್ಯಾಪ್ಗಳು ಜಾಸ್ತಿ ಇದೆ, ರೀಚಾರ್ಜಿಗೆ ಯೋಗ್ಯ ಅಂತೇಳಿ ನಾವು ತಿಳ್ಕೊಬೋದು ಸ್ನೇಹಿತರೆ. ಇದಕ್ಕೆ ಅವರಿಗೆ ಸ್ಟ್ರಕ್ಚರ್ ಕೊಡ್ತೀನಿ, ಯಾವ ರೀತಿ ಮಾಡಬೇಕು, ಏನೆಲ್ಲ ಮೆಟೀರಿಯಲ್ಗಳನ್ನು ಬಳಕೆ ಮಾಡಬೇಕು ಅಂತೇಳಿ ಆ ವಿಡಿಯೋ ಕೂಡ ನಿಮಗೆ ಅಪ್ಲೋಡ್ ಮಾಡ್ತೀನಿ, ಯಾವ ರೀತಿ ಈ ಒಂದು ಬೋರ್ವೆಲ್ನ ರೀಚಾರ್ಜ್ ಮಾಡಿದ್ವಿ ಅಂತೇಳಿ. ಮತ್ತು ಮಳೆಗಾಲದಲ್ಲಿ ಬೋರ್ವೆಲ್ಗೆ ಯಾವ ರೀತಿ ರೀಚಾರ್ಜ್ ಆಗುತ್ತೆ ಅನ್ನೋದನ್ನು ಕೂಡ ನಿಮಗೆ ತೋರಿಸೋ ಅಂಥ ಒಂದು ಪ್ರಯತ್ನನ ಮಾಡ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ನಮ್ಮ ಚಾನಲ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ ಮುಂದಿನ ಈ ರೀತಿ ನೂರಾರು ವಿಡಿಯೋಗಳನ್ನು ನೋಡಿ ಅಂತರ್ಜಲವನ್ನು ಹೆಚ್ಚೋದಕ್ಕೆ ನೀವೆಲ್ಲರೂ ಕೂಡ ಸಹಕರಿಸಿ ಅಂತೇಳಿ ಕೇಳ್ಕೊಳ್ತೀನಿ ಸ್ನೇಹಿತರೆ.